ನಮಸ್ತೆ ವೀಕ್ಷಕರೇ, the great ಕಿಚನ್ಗೆ ಸ್ವಾಗತ. ಇವತ್ತು ನಾನು ಪ್ಯೂರ್ಲಿ ಉತ್ತರ ಕರ್ನಾಟಕ ಡಿಶ್ ಆದ ಜುಣಕದ ವಡೆ ಮಾಡಿ ತೋರ್ಸಾತೇನಿ. ಬರ್ರಿ ತಡ ಮಾಡ್ಲಿಲ್ದಂಗೆ ರೆಸಿಪಿ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿದ್ದಿಲ್ಲ ಅಂದ್ರೆ ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಂಗೆ ಪಕ್ಕದಾಗಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿರಿ. ಫಸ್ಟ್ ಒಗ್ಗರಣೆಗೆ ಎರಡರಿಂದ ಮೂರು ಟೀ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡೇನಿ. ಎಣ್ಣೆ ಕಾದ್ಮೇಲೆ ಒಂದು ಅರ್ಧ ಟೀ ಸ್ಪೂನ್ ಸಾಸ್ವೆ, ಒಂದು ಅರ್ಧ ಟೀ ಸ್ಪೂನ್ ಜೀರಿಗೆ, ಹಂಗೆ ಸ್ವಲ್ಪ ಕರಿಬೇವು ಮತ್ತು ಒಂದು ಅರ್ಧ ಸಣ್ಣಗೆ ಹೆಚ್ಚಿದ ಈರುಳ್ಳಿ ಮತ್ತು ಹಸಿ ಮೆಣಸಿಕಾಯಿ ಪೇಸ್ಟ್. ಬೆಳ್ಳುಳ್ಳಿ ಗಿಳ್ಳುಳ್ಳಿ ಏನು ಹಾಕ್ಕೊಂಡಿಲ್ಲ, ಬರೀ ಹಸಿ ಮೆಣಸಿಕಾಯಿ ತಿರುವಿ ಹಾಕ್ಕೊಂಡೇವಿ. ಇಷ್ಟು ಹಾಕಿ ಒಂದು ನಿಮಿಷ ಫ್ರೈ ಮಾಡ್ಕೋರಿ. ಉಳ್ಳಾಗಡ್ಡಿ ಫ್ರೈ ಆದಮೇಲೆ ಒಂದು ಎರಡು ಟೀ ಸ್ಪೂನ್ ಆಗುವಷ್ಟು ಹುಣಸೆ ಹಣ್ಣಿನ ರಸ ಹಾಕ್ಕೊಂಡೇನಿ. ಇದಕ್ಕೆ ಒಂದು ಅರ್ಧ ಟೀ ಸ್ಪೂನ್ ಅರ್ಶಿಣ ಪುಡಿ ಹಾಕಿ ಹುಣಸೆ ಹಣ್ಣನ್ನು ಬಾಯ್ಲ್ ಮಾಡ್ಕೋರಿ. ಅದು ಎಣ್ಣೆ ಬಿಡೋವರೆಗೂ ಫ್ರೈ ಮಾಡ್ಕೋರಿ. ನೆಕ್ಸ್ಟ್ ಇದಕ್ಕೆ ಒನ್ ಟೀ ಸ್ಪೂನ್ ಆಗುವಷ್ಟು ಬೆಲ್ಲ ಮತ್ತು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡೇನಿ. ನೀರು ಸೇರಿಸ್ಕೊಳತೇನೀಗ. ಎರಡು ಬೌಲ್ ಆಗುವಷ್ಟು ನೀರು ಹಾಕ್ಕೊಂಡೇನಿ. ಮತ್ತು ಇದು ಕಂಪ್ಲೀಟಾಗಿ ಕುದಿ ಬರಬೇಕು, ಅಲ್ಲಿವರೆಗೂ ಕುದಿಸ್ಕೋರಿ. ಈ ಸೈಡ್ ಕಡಲೆ ಹಿಟ್ಟಿನ ಥಿನ್ ಬ್ಯಾಟರ್ನ ರೆಡಿ ಮಾಡ್ಕೊಳನು. ಒಂದು ಬಟ್ಲದಾಗ ಎರಡು ಸ್ಪೂನ್ ಆಗುವಷ್ಟು ಹಸಿ ಕಡಲೆಬೇಳೆ ಹಿಟ್ಟು ಹಾಕ್ಕೊಂಡು ಅದಕ್ಕೆ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿ ರೆಡಿ ಮಾಡಿ ಇಟ್ಕೋರಿ. ಈಗ ಇದು ನೀರು ಕುದಾಕ ಚಲೋ ಆಗೈತಿ. ಈಗ ಕಡಲೆ ಹಿಟ್ಟಿನ ಮಿಶ್ರಣ ಮಾಡಿ ಇಟ್ಕೊಂಡಿರ್ತಾವಲ್ಲ, ಅದನ್ನ ಹಾಕೋರಿ. ಮತ್ತು ಒಂದು ಸಲ ಚಂದ ಮಿಕ್ಸ್ ಮಾಡಿ ಇದನ್ನ ಚಂದ ಕುದಾಕ್ ಬಿಡ್ರಿ. ಎರಡು ನಿಮಿಷವರೆಗೂ ಕುದಿಸ್ಕೋರಿ. ಈ ಟೈಪ್ ಫಸ್ಟ ಸ್ವಲ್ಪ ಕಡಲೆ ಹಿಟ್ಟಿನ ಮಿಕ್ಸ್ಚರ್ ಹಾಕೊಳೋದ್ರಿಂದ ಆಮೇಲೆ ಕಡಲೆ ಹಿಟ್ಟು ಹಾಕೋತಾವಲ್ಲ, ಅವಾಗ ಗಂಟು ಆಗಂಗಿಲ್ಲ ಅದು. ಈಗ ಇದು ಒಂದೆರಡು ನಿಮಿಷ ಬಾಯ್ಲ್ ಆಗೈತಿ. ಈಗ ಡ್ರೈ ಕಡಲೆ ಹಿಟ್ಟನ್ನು ಸೇರಿಸ್ಕೊಂಡ್ಬಿಡೋಣ. ಒಂದು ಬೌಲ್ ಆಗುವಷ್ಟು ಕಡಲೆ ಹಿಟ್ಟು ತೊಗೊಂಡೇನಿ. ಒಂದು ಬೌಲ್ ಕಡಲೆ ಹಿಟ್ಟಿಗೆ ಎರಡು ಬೌಲ್ ಆಗುವಷ್ಟು ನೀರು ಹಾಕ್ಕೊಂಡಿದ್ವಿ ನಾವು. ಹಸಿ ಕಡಲೆ ಹಿಟ್ಟನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳತ್ತೀವಿ. ಕಡಲೆ ಹಿಟ್ಟು ಹಾಕುವಾಗ ಕಂಟಿನ್ಯೂಯಸ್ ಮಿಕ್ಸ್ಚರ್ ಇರಬೇಕು, ಇಲ್ಲಾಂದ್ರೆ ಗಂಟಾಗ್ಬಿಡ್ತೈತಿ. ಹೀಗಾಗಿ ಕಂಟಿನ್ಯೂಯಸ್ ತಿರುಗ್ಕೋತೀರಿ. ಸ್ಟಾರ್ಟಿಂಗ್ ಗಂಟಿದ್ದಂಗೆ ಕಂಡ್ರು ಆಮೇಲೆ ಹೋದ ಹೋದಂಗೆ ಅವು ಗಂಟು ಹೋಗ್ತಾವೆ. ಈ ಟೈಪ್ ತಿರುಗ್ಕೋತ ಅಲ್ಲಲ್ಲೇ ಗಂಟಿದ್ರೆ ಒಡ್ಕೋತ ನೀವು ಮಿಕ್ಸ್ ಮಾಡ್ಕೋರಿ.
ನೋಡ್ರಿ, ಆಲ್ಮೋಸ್ಟ್ ಗಂಟೆಲ್ಲ ಹೋಗ್ಯಾವು. ಈಗ ಇದು ಮಿಕ್ಸ್ ಮಾಡೋ ಸಾಕು. ಈಗ ಇದನ್ನ ಐದು ನಿಮಿಷ ಸಣ್ಣ ಉರಿದಾಗ ಬೇಯಾಕಿಡ್ಬೇಕಾಗ್ತೈತಿ. ನಾ ಮುಚ್ಚಳ ಮುಚ್ಚಿ ಐದು ನಿಮಿಷ ಬೇಯಿಸ್ಕೋತೇನೆ. ಈಗ ಅದು ಐದು ನಿಮಿಷ ಬೇಯೋದ್ರಾಗ ಜುಣ್ಕದ ವಡೆ ತಟ್ಟಾಕ ಒಂದು ಪ್ಲೇಟ್ ರೆಡಿ ಮಾಡ್ಕೊಂಡ್ಬಿಡೋಣ. ಎಣ್ಣೆ ಸವರಿ ಇಟ್ಕೊಳತೇನೆ ನಾ ಇಲ್ಲಿ ಪ್ಲೇಟಿಗೆ. ಐದು ನಿಮಿಷ ಬೇಯಿಸ್ಕೊಂಡ್ಮೇಲೆ ಜುಣ್ಕದ ಮಿಕ್ಸ್ಚರನ್ನು ಈ ಎಣ್ಣೆ ಹಚ್ಚಿದ ಪ್ಲೇಟಿಗೆ ಹಾಕೋರಿ. ಬಿಸಿ ಇದ್ದಾಗನ ಹಾಕೋರಿ. ಮತ್ತು ಚಮಚದ ಸಹಾಯದಿಂದ ಸ್ಪ್ರೆಡ್ ಮಾಡ್ಕೋರಿ ಅದನ್ನ ತಳ್ಳಗೆ. ಸ್ಪೂನಿಂದ ಸ್ವಲ್ಪ ಸ್ಪ್ರೆಡ್ ಮಾಡ್ಕೊಂಡ್ಮೇಲೆ ಕೈಗೆ ಎಣ್ಣೆ ಹಚ್ಕೊಂಡು ಅದನ್ನ ತಟ್ಕೋತ ಬರ್ರಿ. ಈ ಟೈಪ್ ಕಾರ್ನರ್ ಸರಿ ಮಾಡ್ಕೋತ ತಟ್ರಿ ಇದನ್ನು. ಈಗ ಇದು ರೆಡಿ ಆಗೈತಿ. ಲಾಸ್ಟ್ ಇದಕ್ಕೆ ಮ್ಯಾಲೆ ಒಗ್ಗರಣೆ ಹಾಕೊಂಡ್ಬಿಡೋಣ. ಒಗ್ಗರಣೆಗೆ ಒಂದು ಟೀ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೊಂಡೇನಿ. ಮತ್ತು ಒಂದು ಟೀ ಸ್ಪೂನ್ ಸಾಸ್ವೆ, ಒಂದು ಟೀ ಸ್ಪೂನ್ ಜೀರಿಗೆ, ಒಂದು ಸ್ವಲ್ಪ ಸಣ್ಣಗೆ ಹೆಚ್ಚಿದ ಕರಿಬೇವು ಮತ್ತು ಒಂದು ಅರ್ಧ ಆಗುವಷ್ಟು ಸಣ್ಣಗೆ ಹೆಚ್ಚಿದ ಈರುಳ್ಳಿ, ಲಾಸ್ಟ್ಗೆ ಸಣ್ಣಗೆ ಹೆಚ್ಚಿದ ಕೊತ್ತಂಬರಿ ಹಾಕ್ಕೊಂಡು ಫ್ರೈ ಮಾಡ್ಕೋರಿ. ಈಗ ಈ ಒಗ್ಗರಣೆನ ಜುಣ್ಕ ತಟ್ಟಿ ಇಟ್ಕೊಂಡಿರ್ತಾವಲ್ಲ, ಅದಕ್ಕೆ ಹಾಕಿ ಸ್ಪ್ರೆಡ್ ಮಾಡ್ಕೋರಿ. ಈ ಟೈಪ್ ಸ್ಪ್ರೆಡ್ ಮಾಡ್ಕೊಂಡಾದ್ಮೇಲೆ ಮ್ಯಾಲೆ ಸ್ವಲ್ಪ ಸಣ್ಣಗೆ ಹೆಚ್ಚಿದ ಕೊತ್ತಂಬರಿ ಹಾಕ್ಕೊಂಡೇವಿ ಮತ್ತು ಹಸಿ ಕೊಬ್ಬರಿನ ತುರಿದು ಹಾಕ್ಕೊಂಡೇವಿ. ಹಸಿ ಕೊಬ್ಬರಿ ಮಸ್ತ್ ಟೇಸ್ಟ್ ಕೊಡ್ತೈತಿ. ಮ್ಯಾಲೆ ಒಗ್ಗರಣೆ ಕೊಬ್ಬರಿ ಎಲ್ಲ ಹಾಕೊಂಡ್ಮೇಲೆ ಲೈಟಾಗಿ ತಟ್ಕೋರಿ, ಅದು ಜುಣ್ಕಕ್ಕೆ ಅಂಟ್ಕೊಳ್ಳಿ. ಈಗ ಜುಣ್ಕದ ವಡೆ ಕಂಪ್ಲೀಟಾಗಿ ರೆಡಿ ಆಗೈತಿ. ಇದನ್ನ ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡ್ಕೊಳೋಣ ನಾವು. ನೀವು ಸ್ಕ್ವೇರರ ಮಾಡ್ಕೋಬೋದು, ಇಲ್ಲ ಡೈಮಂಡ್ ಶೇಪರ ಮಾಡ್ಕೋಬೋದು. ಈ ಟೈಪ್ ಜುಣ್ಕದ ಸಣ್ಣ ವಡೆ ರೆಡಿ ಆಗ್ತಾವು, ಮಸ್ತ್ ಟೇಸ್ಟ್ ಇರ್ತಾವು. ಇದು ಉತ್ತರ ಕರ್ನಾಟಕದ ಕಡೆ ಅಷ್ಟೇ ಮಾಡೋ ಡಿಶ್ ಆಗೈತಿ, ಬೇರೆ ಕಡೆ ಅಷ್ಟು ಪರಿಚಯ ಇರಂಗಿಲ್ಲ ಇದ್ರದ್ದು. ನಿಮಗೆ ಮಾಡೋದು ಟಫ್ ಅನ್ಸಿದ್ರು ಒಂದು ಎರಡು ಸಲ ಮಾಡ್ಕೋರಿ, ಆಮೇಲೆ ತಾನೇ ರೂಢ ಆಗ್ತೈತಿ. ರೊಟ್ಟಿ ಚಪಾತಿ ಎಲ್ಲರ ಹೊರಗೆ ಹೊಂಟ್ರೆ ಊಟಕ್ಕೆ ಕಟ್ಕೊಂಡು ಹೋಗ್ತಿರಲ್ಲ, ಅವಾಗ ಮಸ್ತ್ ಇರ್ತೈತಿ ಇದು ಡಿಶ್. ನಮ್ಮ ಕಡೆ ಅಂತೂ ಸಂಕ್ರಮಣ ಎಲ್ಲ ಶೀಗಿ ಹುಣ್ಣಿಮೆಗೆ ಹೊರಗೆ ಊಟಕ್ಕೆ ಕಟ್ಕೊಂಡು ಹೋಗುವಾಗ ಈ ಡಿಶ್ ಇದ್ದೇ ಇರ್ತೈತಿ. ಈ ಉತ್ತರ ಕರ್ನಾಟಕದ ಡಿಶ್ ನಿಮ್ಗೆಲ್ಲರಿಗೂ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡ್ರಿ ಈ ವಿಡಿಯೋಕ್ಕೆ. ಇನ್ನೊಂದು ರೆಸಿಪಿ ಜೊತೆ ಮತ್ತೆ ಭೇಟಿ ಮಾಡೋಣ. ನಮಸ್ತೆ.